ಇದು ಖಾರದ ಪುಡಿ ಎಲ್ಲ ಐತೆ.
ಖಾರದ ಪುಡಿ ಹಾಕೋಬೇಕಾ? ಕವರ್ ಒಳಗೈತೆ. Hi friends, welcome back to Shobha Kannada vlogs. Video ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಖಾರ.
ನಮ್ಮ ಹಸ್ಬೆಂಡು ಬೋಂಡ, ಮೆಣ್ಸಿನ್ಕಾಯಿ ಬೋಂಡ ಮಾಡ್ತವ್ರೆ. ಹಾಯ್ ಮಾಡು ಮಗಳೇ, ಹಾಯ್ ಅನ್ನು. ಸಬ್ಸ್ಕ್ರೈಬ್ ಮಾಡಿ ಅನ್ನು. ಹೇಳು ಮಗಳೇ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲಿದೆಯಾ ಶೋಭಾ?
ಇದ್ರೊಳಗೆ ಬಾಕ್ಸ್ ಒಳಗೈತೆ, ಅದು ಎತ್ಕೋಬೇಕು.
ಇದ್ರಲ್ಲ.
ಹ್ಞೂ, ಹೌದಾ?
ಇದು
ಅದು ಖಾರದ ಪುಡಿ, ಹಾಂ, ಧನಿಯಾ ಪುಡಿ. ಅದು ಅಡಿಗೆ ಐತೆ ನೋಡು, ಒಂದೇನಾ? ಒಂದೇ ಒಂದೇ ಇದ್ರಲ್ಲೇ. ಲೈಕ್ ಮಾಡಿ,
ಇಟ್ಕೊಡು, ಖಾರದ ಪುಡಿ ಡಬ್ಬ ಕೊಡು.
ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹೊಡಿತೀನಿ, ಹಂಗೆಲ್ಲ ಮಾಡಬಾರ್ದು. ಕಿರ್ಚಬೇಡ ಧನ್ವಿತಾ.
ನೀರು ಹಾಕಂಗೆ ತೊಳ್ಕೊಬೇಕು ಮೆಣಸಿನ್ಕಾಯಿಗಳೆಲ್ಲ.
ಸೊ ಹೇಳು ಸ್ವಲ್ಪ.
ಅಲ್ಲಿ ಯಾವುದೂ ಇಲ್ಲ. ಅಡುಗೆಗಳ ಫಸ್ಟ್ ಎಣ್ಣೆ ಹಾಕೋದಕ್ಕೆ ಬಾಣ್ಲಿಗೆ ಅದು ಸಿಡಿತಿಲ್ಲ ಅಂದ್ರೆ ಅದು.
ಎಲ್ಲ ನೀನೇ ಹೇಳ್ತಾ ಕಡೆ ಅವಳ.
ಏನಾಗಲ್ಲ, ನಡೀತದೆ. ತಗೋ.
ಫ್ರೆಂಡ್ಸ್ ನೋಡಿ, ಲೈಟ್ರು ಎತ್ಕೊಳ್ಳೋಣ ಅಂತ ಎತ್ಕೊಂಡೆ, ಜಸ್ಟ್ ಮಿಸ್ಸು. ಮೈ ಮೇಲೆ ಯಾರಿಗೂ ಹಾರಿಲ್ಲ. ಆ ಲೈಟ್ರು ಬಿದ್ದಿದ್ದು ಆಯಿಲ್ಗೇನೆ. ಆಲ್ರೆಡಿ ಒಂದು ಬಜ್ಜಿ ಕೂಡ ಬಿಟ್ಟಿದ್ರು. ಅಯ್ಯಪ್ಪ, ತುಂಬ ಭಯ ಆಯಿತು. ಪುಣ್ಯ ಯಾರಿಗೂ ಏನೂ ಆಗಿಲ್ಲ. ನನ್ನ ಮಗಳು ಕೂಡ ಅಲ್ಲೇ ಪಕ್ಕದಲ್ಲೇ ಇದ್ಲು, ಜಸ್ಟ್ ಕೆಳಗಿಳ್ದಿದ್ಲು ಅಷ್ಟೇ. ಅವಳೇನಾದರೂ ಅಲ್ಲೇ ಕೂತಿದ್ದಿದ್ರೆ ಅವಳ ಮೇಲೆ ಸಿಡಿತಾ ಇತ್ತು ನಿಜವಾಗ್ಲೂ. ಏನಾಗಿತ್ತೋ ಏನೋ ಗೊತ್ತಿಲ್ಲ. ಪುಣ್ಯ ಯಾರಿಗೂ ಏನೂ ಆಗಲಿಲ್ಲ. ಹಾಗೆ ಎತ್ಕೊಂಡೆ, ಮತ್ತೆ ಕೆಳಗಡೆನೇ ಬಿತ್ತು. ನಮ್ಮ ಹಸ್ಬೆಂಡು ಫಸ್ಟ್ ಇದನ್ನು ತೆಗ್ದ್ಬಿಟ್ಟು ಆ ಕಡೆ ಇಡು ಅಂತ ಅಂದರು. ನಾನು ಅದು ಲೈಟ್ರದ್ದು ಬಾಕ್ಸ್ ಮಾತ್ರ ತೆಗೆದು ಈ ಕಡೆ ಇಟ್ಟೆ. ಆ್ಯಕ್ಚುಲಿ ಅದು ಬಂದು ಈ ಕಡೆನೇ ಇತ್ತು, ಬಾಕ್ಸ್ಗಳೆಲ್ಲ ಇಡೋಕ್ಕೆ ಇದು ಸ್ಟ್ಯಾಂಡ್ ಮಾಡಿಸ್ಕೊಂಡಿದ್ದೀವಲ್ಲ ಅದು. ನಾನು ಈ ಕಡೆ ಜಾಗ ಬೇಕಾಗುತ್ತೆ ಅಂದ್ಬಿಟ್ಟು ಈ ಕಡೆಯಿಂದ ತೆಗ್ದ್ಬಿಟ್ಟು ಆ ಕಡೆ ಇಟ್ಟಿದ್ದೆ. ನಮ್ಮ ಹಸ್ಬೆಂಡ್ ಈ ಕಡೆ ಇಡೋಕ್ಕೆ ಹೋಗಬೇಡ, ನೀನು ತೆಗ್ದ್ಬಿಟ್ಟು ಆ ಕಡೆ ಇಡು ಅಂತ ಅಂದರು. ನಾನು ಆಮೇಲೆ ಅದನ್ನೇನು ಇಡೋಕ್ಕೆ ಹೋಗಲಿಲ್ಲ.
ಆ ಬಾಕ್ಸ್ ಇತ್ತಲ್ಲ ಲೈಟ್ರು ಮತ್ತು ಈ ನೈಫ್ಗಳನ್ನೆಲ್ಲ ಹಾಕಿಟ್ಟಿದ್ದೆ, ಅದನ್ನು ಮಾತ್ರ ತೆಗ್ದು ಈ ಕಡೆ ಇಟ್ಟೆ.
I wish that I could cough out my emotions in a healthy manner
ಪುಣ್ಯ ಯಾರಿಗೂ ಏನೂ ಆಯಿಲ್ ಸಿಡ್ದಿಲ್ಲ, ಅದೇ ಪುಣ್ಯ ಅನ್ನಿಸ್ತು. ಆಮೇಲೆ ಅವರೇ ನಾನೇ ಕಾಫಿನೂ ಮಾಡ್ತೀನಿ, ನಾನೇ ಬಜ್ಜಿನೂ ಮಾಡ್ತೀನಿ, ನೀನು ಸುಮ್ಮನೆ ಹೋಗ್ಬಿಡು ಅಂತ ಅಂದರು.
and just become the right person that actually matters.
ಯಾವತ್ತೂ ಹಿಂಗಾಗಿರಲಿಲ್ಲ, ಫಸ್ಟ್ ಟೈಮ್ ಈ ಥರ ಆಯಿತು. ಸಖತ್ ಭಯ ಆಯಿತು.
And every day I drive my car to my little job,
ನನ್ನ ಮಗಳು ಪುಣ್ಯ ಕೆಳಗೆ ಇಳ್ದಿದ್ಲು, ಅವಳು ಕೆಳಗೆ ಇದ್ಲು, ಕೆಳಗೂ ಹಾರ್ತು, but ಅವಳಿಗೆ ಏನೂ ಆಗಲಿಲ್ಲ. ಆಮೇಲೆ ನಾನು ಕಾಫಿ ಮಾಡ್ತೀನಿ, ನೀನು ಆ ಕಡೆ ಹೋಗು ಅಂತ ಹೇಳಿ ಅವರೇ ಕಾಫಿ ಮಾಡಿದ್ರು.
and I find some peace in the stations that I throw on.
ಈ ಥರ ಬಜ್ಜಿನ ನಾನು ತುಂಬ ದಿನ ಮಾಡಿ ಮಾಡಿದ್ದೀನಿ, ಬಟ್ ಒಂದು ದಿನವೂ ಈ ಥರ ಅಂಟ್ಕೊತಾನೇ ಇರಲಿಲ್ಲ.
But I wish there was a song with your name as the title.
ನಾನು ನೀರು ಸ್ವಲ್ಪ ಜಾಸ್ತಿ ಹಾಕ್ಬಿಡ್ತಿದ್ದೆ ಅನಿಸುತ್ತೆ, ಯಾವತ್ತೂ ಅಂಟ್ಕೊಂಡಿಲ್ಲ.
Oh yeah.
ಹಾಗಾಗಿ ಇವ್ರ ಹತ್ರ ಇವತ್ತು ಕಲಿಸ್ಕೊಡಿ ನಾನು ಬಿಡ್ತೀನಿ ಅಂತ ಅಂದೆ.
I wish there was a song with your name as the title.
ಬಟ್ ಅವರು first ಅವರೇ ಕಲಿಸ್ಬಿಟ್ಟು ಬಿಟ್ಟರು. ತುಂಬ ಚೆನ್ನಾಗಿ ಅಂಟ್ಬಿಟ್ಟಿತ್ತು ಅಂಟ್ಕೊಂಡಿತ್ತು.
Oh yeah.
ನಾನು ಎಷ್ಟೊಂದು ಸರಿ ಮಾಡಿದ್ದೀನಿ, ಒಂದು ಸರಿನೂ ಈ ಥರ ಅಂಟ್ಕೊಳ್ತಾ ಇರಲಿಲ್ಲ. ಬರೀ ಮೆಣಸಿನ್ಕಾಯಿ ಒಂದೇ ಉಳಿತಾ ಇತ್ತು, ಫ ಎಣ್ಣೆಲೆಲ್ಲ ನೀರು ಥರ ತೇಲ್ತಾ ಇತ್ತು. ಹಾಗಾಗಿ ನಾನು ಮಾಡಿಕೊಡಿ ನೀವೇ ನನಗೆ ಅಂತ ಅಂದೆ, ಮಾಡಿಕೊಟ್ಟಿದ್ರು, ಚೆನ್ನಾಗಿತ್ತು. ಲೈಟ್ರು ಕೂಡ ಹಾಳಾಯಿತು, ಎಣ್ಣೆಲಿ ಬಿದ್ಮೇಲೆ ಉಳಿಯುತ್ತೆ ಹೇಳಿ.
And the moods that I hate, I tend to embrace.
ಆಮೇಲೆ ಬೆಂಕಿ ಕಡ್ಡಿಲೇ ಅಂಟಿಸ್ಬಿಟ್ಟು ಗ್ಯಾಸಲ್ಲಿ ಕಾ ಟೀನ ಅವರೇ ಮಾಡಿದ್ರು.
Wonder why I'm so opposite, I'm so backwards and upside down.
ಈ Sunday ಎಲ್ಲರೂ ಇದ್ದಾಗ ಈ ಥರ coffee, ಈ ಥರ ಏನಾದರೂ ಸೈಡ್ snacks ಥರ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ.
I'm such a clown, but I've got no frown on my little face.
ಅದರಲ್ಲಿ ಇವಾಗ ಬೆಂಗಳೂರಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಅಲ್ವಾ, ಹಾಗಾಗಿ ಏನಾದರೂ ತಿನ್ನೋಣ ಅನಿಸ್ತಾ ಇರುತ್ತೆ.
Why am I so freaking cute sometimes, yeah.
ಒಬ್ಬರೆಲ್ಲ ಇದ್ದರೆ ಏನು ತಿನ್ನೋಕ್ಕೆ ಮನಸ್ಸಾಗಲ್ಲ, ಯಾರಾದರೂ ಇದ್ದಾಗ ಎಲ್ಲ ಮಾಡಿಕೊಂಡು ಮಾತಾಡಿಕೊಂಡು ತಿನ್ಕೊಂಡಿರ್ಬೋದು.
I'm such a drama queen, I'm such a drama queen.
ಆಮೇಲೆ ನಾನೇ ಬಿಟ್ಟೆ, ಜಾಸ್ತಿ ಏನು ಮಾಡಿರಲಿಲ್ಲ.
And I wish
ಮೆಣಸಿನ್ಕಾಯಿ ಇತ್ತು, ಬಟ್ ಮಾಡೋಕ್ಕೆ ಹೋಗಲಿಲ್ಲ ಜಾಸ್ತಿ, ಇನ್ನೊಂದು ದಿನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಮಾಡ್ಕೊಂಡ್ವಿ.
there was a song
ಮಾಡಿದ್ದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಕ್ಲೀನಾಗಿ ಅಂಟ್ಕೊಂಡಿತ್ತು.
that I could make
ನೆಕ್ಸ್ಟ್ time ನಾನು ಒಂದ್ಸರಿ ಮಾಡಬೇಕು, ನಾನೇ ಕಲಿಸ್ಬೇಕು, ನೋಡಬೇಕು ಯಾವ ಥರ ಅಂಥೇಳಿ.
that would make you strong.
ನಾನು ಗಟ್ಟಿ ಆಗುತ್ತೆ ಗಟ್ಟಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ನೀರು ಹಾಕ್ಬಿಡ್ತೀನಿ, ನಂದು ಅದೇ ಪ್ರಾಬ್ಲಮ್ ಅನಿಸುತ್ತೆ.
'Cause I'm tired of feeling low
ಇವರು ಕ್ಲೀನಾಗಿ ಕಲಿಸ್ಕೊಂಡು ಅದು ಅವ್ರದ್ದು ಮೆಥಡ್ ಹೋಟ್ಲಲ್ಲಿ ಮೆಥಡು ಇರುತ್ತಲ್ಲ ಆ ಥರ ಕಲಿಸ್ಕೊಂಡಿದ್ರು.
and sad and depressed. I gotta move on.
ಒಂದು ಎರಡು ಒಂದು ಸರಿ ಮಾಡೋ ತನಕ ಆಮೇಲೆ ಅಡ್ಜಸ್ಟ್ ಆಗಿಬಿಡುತ್ತೆ. ಬಟ್ ಆದರೆ ನಾನು ತುಂಬ ಸರಿ ಮಾಡಿದ್ರು ನನಗೆ ಯಾವತ್ತೂ ಈ ಥರ ಬಂದಿರಲಿಲ್ಲ. ಇದು ಚೆನ್ನಾಗಿ ಬಂದಿತ್ತು, ಖುಷಿ ಆಯ್ತು ನನಗೆ. ಆಮೇಲೆ ಕಾಫಿ ಮತ್ತು ಸಾರಿ ಕಾಫಿ ಅಲ್ಲ ಟೀ ಮಾಡಿದರು.
La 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 la
ಟೀ ಮತ್ತು ಬಜ್ಜಿ ಜೊತೆ ತುಂಬ ಚೆನ್ನಾಗಿತ್ತು. ಆದರೆ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇತ್ತು, ಹಾಗಾಗಿ ನಾನು ಮನೇಲಿ ಸ್ವಲ್ಪ ಟೊಮೊಟೊ ಸಾಸ್ ಇತ್ತು, ಅದ್ರ ಜೊತೆ ತಿನ್ನೋಣ ಅಂದ್ಬಿಟ್ಟು ಟೊಮೊ ಟೊಮೊಟೊ ಸಾಸನ್ನ ಎತ್ತಿಟ್ಕೊಂಡೆ. ನೋಡಿ ಎಷ್ಟು ಕ್ಲೀನಾಗಿ ಅಂಟ್ಕೊಂಡಿದೆ ಅಂತ. ಈ ಥರ ನಿಜವಾಗ್ಲೂ ಒಂದು ನಾನು ಮಾಡಿದಾಗ ಒಂದು ದಿನವೂ ಅಂಟ್ಕೊಂಡಿಲ್ಲ. ನೆಕ್ಸ್ಟು ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಇದ್ದಾವೆ, ನೋಡ್ಬೇಕು ನಾನು ಮಾಡಿ.
ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಮಾಡಿರೋ ಬಜ್ಜಿ ರೆಡಿ ಆ್ಯಂಡ್ ಕಾಫಿ ಕೂಡ ರೆಡಿ.
ನೋಡಿ ಹೇಗೆ ಅಂಟ್ಕೊಂಡಿದೆ. ಸೇಮ್ ಹೊರಗಡೆ ಎಲ್ಲ ನಾವು ತಗೊಳ್ತೀವತ್ತಲ್ಲ ಅದೇ ಥರನೇ ಇದೆ.
ಸಿನಿಮಾ ಹೇಳು ಸಿನಿಮಾ, ಏನಾದರೂ ಹೇಳು ಸಿನಿಮಾ.
ಏನು ಹೇಳಿ? ಭಾನುವಾರ ಹೆಂಗಸರಿಗೆ ರಜೆ,
ಆಮೇಲೆ
ಗಂಡಸರಿಗೆ ಕೆಲಸ.
ಇವತ್ತು ಏನೇನು ಕೆಲಸ ಮಾಡ್ದಪ್ಪ ನೀನು?
ಟೀ, ಕಾಫಿ, ಗ್ಲಾಸ್ ಹೇಳಿ.
ಇಲ್ಲೊಂದೈತೆ. Coffee and bajji ready. ಅದು ಧನ್ವಿತಾಗ.
ಬೀಳಿಸ್ಕೊ ನೀನು. ಹಾಂ, दोनों सूप्स दिखाओ कैसा वाला सेम वैसा वायर होता है ना। हाँ, करके।
ನಮ್ಮ ಅತ್ತೆದು ತಾಳಿ ಚೈನು ಕಿತ್ತೋಗ್ಬಿಟ್ಟಿತ್ತು, ಹಂಗಾಗಿ ಹಾಕ್ಸ್ಕೊಬರೋಣ ಅಂತ ಹೇಳಿ ಹೋಗಿದ್ದೆ. ಹೋಗಿದ್ವಿ ನಾವು ನಾಲ್ಕು ಜನನೂ ಹೋಗಿದ್ವಿ. ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅದು ಮಿರರಲ್ಲಿ ತುಂಬ ಚೆನ್ನಾಗಿತ್ತು, ಒನ್ ಬೈ ಒನ್ ಈ ಥರ ಇತ್ತು ನೋಡಿ. ಆರ್ಟಿಫಿಷಿಯಲ್ ಎಲ್ಲ ಸರಗಳು, ಕಿವಿ ಓಲೆಗಳು, ಈ ಥರ ಎಲ್ಲ ನೆಕ್ಲೆಸ್ ಎಲ್ಲ ಇಟ್ಕೊಂಡಿದ್ರು. ಇವಾಗೆಲ್ಲ ಬಂದಿದೆಯಲ್ಲ ಮುತ್ತಿಂದು ಹವಳದ ಥರದ್ದೆಲ್ಲ. ಬಟ್ ಇವ್ರ ಹತ್ರ ತುಂಬ ಕಾಸ್ಟ್ಲಿ, ಸ್ವಲ್ಪ ಅಲ್ಲ ತುಂಬ ಕಾಸ್ಟ್ಲಿ, ಒನ್ ಟು ಡಬ್ಬಲ್ ಹೇಳ್ತಾರೆ ಇವರು. ಆಮೇಲೆ ನೋಡಿ ನನ್ನ ಮಗಳು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಆಮೇಲೆ ನಾವು ಅಲ್ಲಿ ಬರ್ತಾ ಮಳೆ ಬಂತು, ಹಾಗಾಗಿ ಅಲ್ಲಿ ಸೈಡಲ್ಲಿ ನಿಂತ್ಕೊಂಡ್ವಿ. ಕಾಮನ ಬಿಲ್ಲು ಕಟ್ಟಿತ್ತು, ಎಷ್ಟು ಚೆನ್ನಾಗಿದೆ. ಊರಲ್ಲಿ ನೋಡ್ತಾ ಇದ್ದೆ, ಇದು ಫಸ್ಟು ಬೆಂಗಳೂರಲ್ಲಿ ನೋಡಿದ್ದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.